ಕೋಮು ಸೂಕ್ಷ್ಮ ಚಿಕ್ಕಮಗಳೂರಿನ ಬಡಾವಣೆಯೊಂದರ ಮನೆಯ ಮೇಲೆ ಕಲ್ಲು ತೂರಾಟ ನಡೆದಿತ್ತು. ರಾತ್ರೋರಾತ್ರಿ ಯುವಕರ ಗುಂಪು ಮನೆ ಮೇಲೆ ಕಲ್ಲು ತೂರಿ ಎಸ್ಕೇಪ್ ಆಗಿದ್ರು. ಅನ್ಯ ಕೋಮುವಿನ ಯುವಕರ ಕೃತ್ಯ ಎಂಬ ಆರೋಪ ಕೇಳಿ ಬಂದಿತ್ತು. ಇದೀಗ ಪೊಲೀಸರು ಅನ್ಯ ಕೋಮುವಿನ 6 ಅಪ್ರಾಪ್ತ ಬಾಲಕರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದಾಗ ಅಸಲಿ ಸತ್ಯ ಹೊರಬಂದಿದೆ. Chikkamagaluru ನಗರದ ವಿಜಯಪುರ ಬಡಾವಣೆಯ ಉಮೇಶ್ ಅನ್ನುವವರ ಮನೆಯ ಮೇಲೆ ಶುಕ್ರವಾರ ರಾತ್ರಿ 11:50 ಸುಮಾರಿಗೆ 8 ಜನರ ಯುವಕರ ಗುಂಪು ಕಲ್ಲು ಎಸೆದು ಎಸ್ಕೇಪ್ ಆಗಿತ್ತು. ಇದು ಅನ್ಯ ಕೋಮುವಿನ ಯುವಕರ ಕೃತ್ಯ ಎಂಬ ಆರೋಪ ಕೇಳಿಬಂದಿತ್ತು. ಉಮೇಶ್ ಮನೆಯ ಮೇಲೆ ಬಿದ್ದಂತಹ ಒಂದು ಕಲ್ಲು ಮನೆಯ ಮುಂಭಾಗದ ಕಿಟಕಿಯ ಗ್ಲಾಸ್ ಅನ್ನ ಪುಡಿ ಪುಡಿ ಮಾಡಿತ್ತು. ಉಮೇಶ್ ನೀಡಿದ ಹೇಳಿಕೆ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡ ಬಸವನಹಳ್ಳಿ ಪೊಲೀಸರು ತನಿಖೆ ನಡೆಸಿದಾಗ ಕಲ್ಲು ಎಸೆತ ಅಸಲಿ ಸ್ಟೋರಿ ಹೊರಬಂದಿದೆ.
11:45ರಿಂದ 12:10ಕ್ಕೆ ಕೆಲವೇ ಮುಸ್ಲಿಮ್ಸ್ ಹುಡುಗರು ಗುಂಪು ಕಟ್ಕೊಂಬಂದು ಮನೆಗೆ ಒಂದು ಕಲ್ಲು ಹೊಡೆದು ಹೋಗಿದ್ದಾರೆ. ಆವಾಗ ನಮ್ಮ ಓನರ್ಗೆ ಫೋನ್ ಮಾಡಿ ಹೇಳಿದೆ, ರತ್ನಾಕರ್ಗೆ. ಅವರು ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ. ಅವ್ರು ಬಂದು ಪೊಲೀಸಿಗೆ ನೈಟು ಪೊಲೀಸ್ ಅವ್ರಿಗೆ ಫೋನ್ ಮಾಡಿದರು. ಅವ್ರು ಬಂದು ನೋಡ್ಕೊಂಡು ಹೋಗಿ ಮಹಜರ್ ಮಾಡ್ಕೊಂಡು ಹೋಗಿದ್ದಾರೆ. ಬಂದು ಇವು ಕಂಪ್ಲೇಂಟ್ ಕೊಡಿ 10 ಗಂಟೆಗೆ ಅಂತ ಈ ಕಡೆ ಓಡಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ನಾವು ಪೊಲೀಸ್ ಇಲಾಖೆಗೆ ಇದು ಮಾಡ್ತೀವಿ.
ಅನ್ಯ ಕೋಮುವಿನ ಯುವಕರಿಂದ ಮನೆಯ ಮೇಲೆ ಕಲ್ಲು ತೂರಾಟ ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿತ್ತು. ಎಚ್ಚೆತ್ತ ಪೊಲೀಸ್ ಇಲಾಖೆ ಸಿಸಿ ಕ್ಯಾಮೆರಾಗಳ ಆಧಾರದ ಮೇಲೆ ತನಿಖೆಯನ್ನು ನಡೆಸಿ ಅಪ್ರಾಪ್ತ ಅನ್ಯ ಕೋಮುವಿನ ಬಾಲಕರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಹುಬ್ಬಳ್ಳಿ ಬದ್ರಿಯಾ ಸರ್ಕಲ್ ನಿವಾಸಿಗಳಾದ 6 ಬಾಲಕರು ಕಬರಸ್ತಾನ್ನಲ್ಲಿ ನಡೆಯುವ ಪೂಜೆಯಲ್ಲಿ ಭಾಗಿಯಾಗಿ ವಿಜಯಪುರ ಮಾರ್ಗವಾಗಿ ಮನೆಗೆ ವಾಪಸ್ ತೆರಳುವಾಗ ಪರಸ್ಪರ ಬಾಲಕರು ಕಲ್ಲು ಎಸೆತ ಮಾಡಿಕೊಂಡ್ರು. ಈ ವೇಳೆ ಒಂದು ಕಲ್ಲು ಉಮೇಶ್ ಅವರ ಮನೆಯ ಮೇಲೆ ಬಿದ್ದಿದ್ದು ಆತಂಕಗೊಂಡ ಬಾಲಕರು ಎಸ್ಕೇಪ್ ಆಗಿದ್ರು. ಸಿಸಿ ಕ್ಯಾಮೆರಾ ಆಧಾರದ ಮೇಲೆ ಒಟ್ಟು 6 ಬಾಲಕರನ್ನ ವಿಚಾರಣೆ ನಡೆಸಿದಾಗ ಮನೆಗೆ ಕಲ್ಲು ಎಸೆಯಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಲ್ಲನ್ನ ಎಸೆದಿಲ್ಲ ಅಂತ ಹೇಳಿಕೆ ನೀಡಿದ್ದಾರೆ. ಪೊಲೀಸರ ವಶದಲ್ಲಿರುವಂತಹ ಬಾಲಕರು 4, 7, 10ನೇ ತರಗತಿಯ ವಿದ್ಯಾರ್ಥಿಗಳು ಎನ್ನಲಾಗಿದೆ.
ಅದು ಉಮೇಶ್ ಅಂತಕ್ಕಂಥವ್ರು ಒಬ್ಬರು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ದೂರನ್ನು ನೀಡಿರ್ತಾರೆ. 23/25 ಕ್ರೈಮ್ ನಂಬರ್ 23/25 under section 189, 189 subsection 2 ಮತ್ತು ಸಬ್ಸೆಕ್ಷನ್ 4, 324 ಸಬ್ಸೆಕ್ಷನ್ 4 ಮತ್ತು 190 BNS ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೀವಿ. ಇದರಲ್ಲಿ ಫಿರ್ಯಾದದಾರರು ಏನು ಹೇಳ್ತಾರೆ, ನೈಟು ಸುಮಾರು ಒಂದು 11:45ರಿಂದ 12, 12:30 ಮಧ್ಯದಲ್ಲಿ ಒಂದು ಕಲ್ಲು ಅವರ ವಿಂಡೋಗೆ ಒಂದು ಕಲ್ಲು ಬಿದ್ದಿದೆ. ಆಮೇಲೆ ಅವ್ರು ನೋಡ್ಲಿಕ್ಕೆ ಬಂದಾಗ ಅಲ್ಲಿರ್ತಕ್ಕಂಥ ಒಂದು 7-8 ಜನ ಹುಡುಗರು ಓಡಿ ಹೋದರು ಅಂತಕ್ಕಂಥದ್ದು ಒಂದು ದೂರನ್ನು ಕೊಟ್ಟಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪ್ರಕರಣವನ್ನು ದಾಖಲಿಸ್ಕೊಂಡ್ಬಿಟ್ಟು ಇಮಿಡಿಯೇಟ್ ಆಗಿ 3 ತಂಡಗಳನ್ನು ರಚಿಸಿ ಆ ಸ್ಥಳಕ್ಕೆ ನಾನು SP ಆಗಿ ನಾನು DSP, sub inspector ಎಲ್ಲ ವಿಸಿಟ್ ಮಾಡಿರ್ತೀವಿ. ಕೂಡಲೇ ನಾವು ಅಲ್ಲಿ 3 ತನಿಖಾ ತಂಡಗಳನ್ನು ರಚಿಸಿ ತನಿಖೆಯನ್ನು ಕೈಗೊಂಡಿರ್ತೇವೆ. ಅದರಲ್ಲಿ ಈಗ ಇಲ್ಲಿವರೆಗೆ 9 ಜನ ಯಾರು ಇದ್ದಾರೆ ವ್ಯಕ್ತಿಗಳು ಅವ್ರನ್ನ ವಶಕ್ಕೆ ಪಡೆದಿದ್ದು, ಆ 9 ಜನ ಯಾರಿದ್ದಾರೆ ಅವರೆಲ್ಲರೂ ಅಪ್ರಾಪ್ತರಿರ್ತಾರೆ. ಈಗ ಪ್ರೈಮರಿ ಇನ್ವೆಸ್ಟಿಗೇಷನ್ ಪ್ರಕಾರ ನಮಗೆ ಕಂಡು ಬಂದಿದ್ದೇನೆಂದರೆ ಅವರು 9 ಜನ ಅಪ್ರಾಪ್ತ ಬಾಲಕರು. ಇದು ಇನ್ನು ಅವ್ರದ್ದು ಬೇರೆ ಏಜ್ ಬಗ್ಗೆ ಏನು ವೆರಿಫೈ ಮಾಡ್ತಾ ಇದ್ದೀವಿ. ಸೊ ಅವ್ರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡಲಾಗಿದೆ. ಈಗ ವಿಚಾರಣೆ ಹಂತದಲ್ಲಿ ನಮಗೆ ತಿಳಿದಿರ್ತಕ್ಕಂಥದ್ದು, ಅವರು ಬರಬೇಕಾದ್ರೆ ಅವರು ಕಲ್ಲನ್ನು ಅಂದರೆ ಉದ್ದೇಶಪೂರ್ವಕವಾಗಿ ಎಸೆದಿಲ್ಲ, ಅದು ಅವ್ರವ್ರ ಮಧ್ಯದಲ್ಲೇ ಏನೋ ಆಗಿ ಕಲ್ಲನ್ನು ಒಬ್ಬರು ಎಸಿಬೇಕಾದ್ರೆ ಅದು ಹೋಗಿ ಕಿಟಕಿಗೆ ತಾಗಿದೆ ಅಂತಕ್ಕಂಥ ವಿಚಾರ ನಮಗೆ ಮೇಲ್ನೋಟಕ್ಕೆ ಈಗ ಕಂಡು ಬಂದಿದೆ ವಿಚಾರಣೆಯ ವೇಳೆಯಲ್ಲಿ. ಬಟ್ ಆದರೂ ಸಹಿತ ನಾವು ಬೇರೆ ಆ್ಯಂಗಲ್ಗಳಲ್ಲಿನೂ ಅದರ ಬಗ್ಗೆ ತನಿಖೆಯನ್ನು ಕೈಗೊಳ್ತೇವೆ. ಈಗ 9 ಜನ ಅಪ್ರಾಪ್ತರಿರೋದ್ರಿಂದ ಅವ್ರ ಮುಂದಿನ ಏನು ಕಾನೂನು ರೀತಿಯಲ್ಲಿ ನಾವೇನು ಕ್ರಮವನ್ನು ತೆಗೆದುಕೊಳ್ಬೇಕು, ಆ ಕಾನೂನು ಪ್ರಕ್ರಿಯೆ ಚಾಲ್ತಿಯಲ್ಲಿದೆ.
ಒಟ್ನಲ್ಲಿ ಕೋಮು ಸೂಕ್ಷ್ಮ ಕಾಫಿ ನಾಡಿನಲ್ಲಿ ಎದ್ದಿದ್ದ ಕಲ್ಲು ಎಸೆತದ ಕಿಚ್ಚು ಪೊಲೀಸರ ತನಿಖೆಯಿಂದ ಹೊರಬಂದ ಅಸಲಿ ಸ್ಟೋರಿಯಿಂದ ತಣ್ಣಗಾಗಿದೆ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.